ನಮಸ್ಕಾರ ಪ್ರಿಯ ವೀಕ್ಷಕರೇ ಬೆಂಗಳೂರು ನಿರ್ಮಾತರು ಮಾಗಡಿ ಕೆಂಪೇಗೌಡರ ಮಾಗಡಿ ಕೋಟೆಯ ಕಂದಕದ ಮೇಲೆ ನಿಂತಿದ್ದೀವಿ ಕಂದಕದ ಒಳಗಡೆ ಇಲ್ಲ ಕಂದಕವನ್ನು ಮಣ್ಣು ಮುಚ್ಚುತ್ತಾ ಇದ್ದಾರೆ ಅದರ ಮೇಲೆ ನಿಂತು ನಾವು ಇವತ್ತು ಮಾಧ್ಯಮದವರ ಬಂದ್ರೆ ಮಾತಾಡ್ತಾ ಇದ್ದೀವಿ ಇದು ಈ ಒಂದು ಮಾಗಡಿ ಕೋಟೆ ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಂತದ್ದು ಇದನ್ನ ಸಂರಕ್ಷಣೆ ಮಾಡಬೇಕಾಗಿರೋದು ಪುರಾತತ್ವ ಇಲಾಖೆ ಮತ್ತೆ ಡೆಲ್ಲಿಯ ಪುರಾತತ್ವ ಇಲಾಖೆ ಬೆಂಗಳೂರಿನ ಇಲಾಖೆ ಮತ್ತೆ ನಮ್ಮ ರಾಮನಗರ ಜಿಲ್ಲೆಯ ಡಿ ಸಿ ಅವರು ನಮ್ಮ ಮಾಗಡಿ ತಾಲೂಕು ದಂಡಾಧಿಕಾರಿಯಿಂದ ತಹಸೀಲ್ದಾರ್ ಅವರು ಪುರಸಭೆಯ ಅಧಿಕಾರಿಗಳು ಜನಪ್ರತಿನಿಧಿಗಳು ಇದನ್ನ ಕೋಟೆಯನ್ನ ಜವಾಬ್ದಾರಿಯನ್ನ ಹೊತ್ತು ಕಾಯುವಂತ ಕೆಲಸ ಅವರ ಜವಾಬ್ದಾರಿ ಇದೆ ಉಳಿಸುವಂತ ಜವಾಬ್ದಾರಿ ಇದೆ ಅದನ್ನ ಬೆಳೆಸುವಂತ ಜವಾಬ್ದಾರಿನೂ ಅವರಿಗಿದೆ ಆದ್ರೆ ಏನಾಗಿದೆ ಇಪ್ಪತ್ತ ಮೂರು ವರ್ಷಗಳಿಂದ ನಿರಂತರವಾಗಿ ಒಂದೊಂದೇ ಭಾಗ ಒಂದೊಂದೇ ಭಾಗ ಕೋಟೆಯ ಕಂದಕವನ್ನ ಮುಚ್ಚಿಕೊಂಡು ಬರ್ತಾ ಇದೆ ಎರಡ್ ಸಾವಿರದ ಐದರಲ್ಲಿ ನಾವು ಪಶ್ಚಿಮದ ಕಂದಕವನ್ನ ಮುಚ್ಚುವಾಗ ಅದಕ್ಕೆ ಒಂದು ಪ್ರತಿಭಟನೆಯನ್ನ ಮಾಡಿದ್ವಿ ಹತ್ತಾರು ಸಾವಿರ ಜನ ಸೇರಿದ್ರು ಸಾಹಿತಿಗಳು ಸಂಶೋಧಕರು ಹೋರಾಟಗಾರರು ಚಿಂತಕರು ಅನೇಕ ಮಹಾನೀಯರು ಸೇರಿ ಇಲ್ಲಿ ಅನೇಕ ಸಾರಿ ಟೆಂಟ್ ಗಳನ್ನ ಹಾಕಿ ಇಲ್ಲಿ ಸತ್ಯಾಗ್ರಹವನ್ನು ಆದರೂ ಆ ಸಮಯ ಸುರಿಯೋಗಲಿಲ್ಲ ಅದನ್ನ ಸರ್ಕಾರಕ್ಕೆ ಈ ಒಂದು ಕಂದಕವನ್ನ ಹಳ್ಳ ಅಂತ ಹೇಳಿ ಅದನ್ನು ಮುಚ್ಚಿದ್ರು ಅದಾದ ನಂತರ ರಸ್ತೆಯನ್ನ ಮಾಡಿದ್ರು ಅದು ಒಂದು ಭಾಗ ಹಾಳಾಯ್ತು ಎರಡನೇ ಮೂರನೇ ಪೂರ್ವದ ಭಾಗ ಒಂದು ಭಾಗ ಹೇಳ್ತೀನಿ ಅಲ್ಲಿ ಕೋಟೆ ಮಾರಮ್ಮನ ದೇವಸ್ಥಾನ ಇದೆ ಆ ಕೋಟೆ ಮಾರಮ್ಮನ ದೇವಸ್ಥಾನದ ಹೆಸರಿನಲ್ಲಿ ಅದು ಪೂರ್ವದ ಅರ್ಧ ಭಾಗವನ್ನ ರಸ್ತೆ ಮಾಡಿದ್ರು ಇನ್ನು ಅರ್ಧ ಭಾಗಕ್ಕೆ ಮಣ್ಣನ್ನು ತುಂಬಿದರೆ ಅದನ್ನು ತೆರವುಗೊಳಿಸಬಹುದು ಇವತ್ತು ಅದನ್ನ ಎರಡನೇ ಭಾಗ ಹೇಳ್ತಾ ಇದೀನಿ ಉತ್ತರ ಭಾಗದಲ್ಲಿ ಅವತ್ತು ಬಸ್ ಸ್ಟ್ಯಾಂಡಿಗೆ ಜಾಗ ಇಲ್ಲ ಅಂತನೋ ಅಥವಾ ಯಾರು ಕೇಳೋರಿಲ್ಲ ಅಂತನೋ ಅಥವಾ ಕೆಂಪೇಗೌಡರ ಇತಿಹಾಸ ಗೊತ್ತಿಲ್ಲ ಅಂತನೋ ಆ ಭಾಗವನ್ನು ಮುಚ್ಚಿ ಬಸ್ ಸ್ಟ್ಯಾಂಡನ್ನು ಮಾಡಿ ಹೀಗೆ ಒಂದೊಂದೇ ಭಾಗಗಳು ಕೆಂಪೇಗೌಡರ ಇತಿಹಾಸವನ್ನು ಅಳಿಸುವಂತ ಕೆಲಸ ನಿರಂತರವಾಗಿ ನಡೀತಾ ಇದೆ ಕೊನೆಗೆ ಈ ಒಂದು ದಕ್ಷಿಣ ಭಾಗದ ಕೆಂಪೇಗೌಡರ ಕೋಟೆಯ ಕಂದಕವನ್ನಾದ್ರೂ ಉಳಿಸ್ಕೊಳ್ಳೋಣ ಇಲ್ಲಿ ರಸ್ತೆ ಇದೆ ಬಂದವರಿಗೆ ಕಾಣ್ತದೆ ಕೆಂಪೇಗೌಡರ ಕೋಟೆ ಅಂದ್ರೆ ಇದೇ ಅನ್ನುವಂತ ಜನಕ್ಕೆ ಮಾಹಿತಿ ಯಾರು ಸಿಟ್ಲಿ ಅನ್ನುವಂತ ದೃಷ್ಟಿಕೋನದಲ್ಲಿ ನಾವು ಈ ಕಂದಕವನ್ನ ಮುಚ್ಚಬಾರ್ದು ಇದನ್ನ ಉಳಿಸ್ಕೋಬೇಕು ಅಂತ ಹೇಳಿ ಎ ಮಂಜೂ ಅವರು ಹಿಂದಿನ ಎಂ ಎಲ್ ಎ ಆಗಿದ್ರು ಅವರು ಸಹ ತಂದು ಕಸವನ್ನ ಸುರಿಸಿ ವಿಲೇವಾರಿ ಮಾಡಿ ಪೊಲೀಸರ ಕೈಲಿ ಜೆ ಸಿ ಬಿಲ್ ತಳಿಸಿದ್ರು ಅದನ್ನ ಪ್ರಶ್ನೆ ಮಾಡಿದಾಗ ಸರ್ ಅದು ಉಬ್ಬಿತ್ತು ಸರ್ ಮಟ್ಟ ಮಾಡಿದ್ವು ಅಷ್ಟೇ ನಾವೇನು ಮಾಡಿಲ್ಲ ನಾವು ಗೊಂತ್ಕ ಉಳಿಸ್ಕೋತೀವಿ ಅಂತ ಹೇಳಿ ಎ ಮಂಜು ಅವರು ನಮಗೆ ಹೇಳಿದ್ರು ಇದೇ ಕಂದಕದ ಮೇಲೆ ನಿಂತು ನಾವು ಅವರೆಲ್ಲ ಇದಾದ ನಂತರ ಈ ಒಂದು ಕೆ ಸಿ ಪಿ ಅಂದ್ರೆ ರಸ್ತೆಯನ್ನ ಮಾಡ್ತಾ ಇದ್ದಾರೆ ಬೆಂಗಳೂರಿಂದ ನಮ್ಮ ತಾಳೆಕೆರೆ ಆಂಡ್ ಪೋಸ್ಟ್ ಅವ್ರಿಗೆ ಡಬಲ್ ರಸ್ತೆ ಮಾಡ್ತಾ ಇದ್ದಾರೆ ಅದು ಸಂತೋಷದ ವಿಚಾರ ನಾವು ಅದರ ಬಗ್ಗೆ ಯಾವುದೋ ಅಡ್ಡಿ ಆತಂಕಗಳಿಲ್ಲ ಒಂದು ಇದರ ಹೆಸರಿನಲ್ಲಿ ಕಂದಕಕ್ಕೆ ಮಣ್ಣನ್ನ ನಿರಂತರವಾಗಿ ಸುರಿಯುವಂತ ಕೆಲಸಕ್ಕೆ ಮುಂದಾದ ಅಂದ್ರೆ ನಮ್ಮ ಪುರಸಭೆ ಅಧಿಕಾರಿಗಳು ಮತ್ತೆ ಇಲ್ಲಿ ತಹಸೀಲ್ದಾರ್ ಜವಾಬ್ದಾರಿ ಅವರು ಸಹ ಇದರ ಬಗ್ಗೆ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ ಅವರಿಗೆ ಮೆಣಮಂಡಮ ಕೊಟ್ಟಿದ್ದೀವಿ ಹೋರಾಟವನ್ನು ಮಾಡಿದ್ದೀವಿ ಅವ್ರಿಗೂ ಸಹ ಗೊತ್ತಿದೆ ಆದರೆ ಏನು ನಡೀತು ಅಂತ ಗೊತ್ತಿಲ್ಲ ಅವರು ಎಲ್ಲಲ್ಲಿ ಅವರು ಕೆಲಸವನ್ನು ಮಾಡಬೇಕು ಅದರಲ್ಲಿ ಯಾವುದೂ ಧ್ವನಿಯನ್ನು ಎತ್ತಾಯಿಲ್ಲ ಉಳಿಸ್ಕೊಳ್ಳೋ ಕೆಲಸಕ್ಕೆ ಮುಂದಾಗಿಲ್ಲ ಅನ್ನೋದು ನನ್ನ ವಿಚಾರ ಇದೆಲ್ಲ ಮನಗಂಡು ಜನವರಿ ಹದಿನೆಂಟನೇ ತಾರೀಕು ಇಲ್ಲಿ ನಾವು ಪ್ರತಿಭಟನೆಯನ್ನು ಮಾಡಿದ್ವಿ ಅದಕ್ಕೆ ಡಿ ಸಿ ಅವ್ರಿಗೂ ಮತ್ತು ತಹಸೀಲ್ದಾರ್ ಮನವಿಯನ್ನು ಕೊಟ್ವಿ ಅದು ಒಂದೊಂದೇ ಪ್ರೋ ಸಾಕ್ತು ಇಲ್ಲಿಂದ ಪುರಾತತ್ವ ಇಲಾಖೆಗೆ ಹೋದ್ವಿ ಇದು ಕೆಂಪೇಗೌಡರ ಎಲ್ಲ ಸ್ಮಾರಕಗಳು ಕೆರೆಗಳು ದೇವಸ್ಥಾನಗಳು ಕೋಟೆ ಕಂದಕ ಇದೆಲ್ಲ ನಮ್ಮ ಸುಪ್ರತ್ನಲ್ಲಿ ಇದು ಒಂದು ಕೋಟೆ ಅನ್ನುವಂಥ ವಿಚಾರವನ್ನು ನಮಗೆ ಮಾಹಿತಿಯನ್ನು ಕೊಟ್ಟು ಅದು ಕೊಟ್ಟ ನಂತರ ನಾವು ಸಹ ಇಲ್ಲ ಇದನ್ನು ಆದಷ್ಟು ಬೇಗ ತುರ್ತ ಈ ಕಂದಕವನ್ನು ಮುಚ್ಚದ್ರ ಮೊದಲು ನೀವು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಅಲ್ಲಿ ಮನವಿಯನ್ನು ಮಾಡ್ಕೊಂಡ್ವಿ ಅವರೇನು ಮಾಡಿದ್ರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದು ಬೆಂಗಳೂರು ಇರ್ಬೋದು ಡಿ ಸಿ ಅವರು ಇರ್ಬೋದು ಇಲ್ಲಿನ ಪುರಸಭೆ ಇರ್ಬೋದು ಮತ್ತೆ ತಹಸೀಲ್ದಾರ್ ಇರ್ಬೋದು ಎಲ್ಲರಿಗೂ ಒಂದು ಮನವಿಯನ್ನು ಕೊಟ್ಟು ಇದನ್ನು ಸಂರಕ್ಷಣೆ ಮಾಡಬೇಕು ಅನ್ನುವಂಥ ಒಂದು ಉಲ್ಲೇಖವನ್ನು ಮಾಡಿ ಅವರೆಲ್ಲರಿಗೂ ಪ್ರತಿ ಪ್ರತಿಗಳನ್ನು ಕಳಿಸಿದರು ಇದು ಸರ್ಕಾರದ ಆದೇಶದ ರೀತಿಯ ಘೋಷಿತ ಯಾವುದೇ ಪುರಾತತ್ವ ಸ್ಮಾರಕ ನೂರು ಮೀಟರ್ ಪ್ರದೇಶವು ನಿಷೇಧಿತ ವಲಯವಾಗಿದ್ದು ತದನಂತರ ಇನ್ನೂರು ಮೀಟರ್ ವ್ಯಾಪ್ತಿಯ ನಿಯಂತ್ರಣ ವಲಯವಾಗಿರುತ್ತೆಂದು ಪ್ರತಿ ರಥಿಸಲಾಗಿದೆ ಕೋಟೆ ಬಿಟ್ಟು ಇನ್ನೂರ ಅಡಿಗಳು ಯಾವುದೇ ಕೆಲಸವನ್ನು ಮಾಡಬೇಕು ಅಂತ ನಮಗೆ ನಿಯಮ ಇದೆ ಅದು ಸರ್ಕಾರದ ಆದೇಶದ ನಿಯಮ ಇದು ಸಾರ್ವಜನಿಕರದಲ್ಲ ಅನ್ನುವಂಥ ಸಂದೇಶವನ್ನು ಸಿ ಅವರಿಗೆ ನಮ್ಮ ಸಂಬಂಧಪಟ್ಟ ಇಲಾಖೆಗಳಿಗೆಲ್ಲ ಕೊಟ್ಟಿದೆ ಇದಾದ ನಂತರ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿದೆ ಏನು ಆಗ ಎಚ್ಚರಿಕೆ ಗಂಟೆ ಅಂದ್ರೆ ಸರ್ಕಾರದ ಆದೇಶ ರಾಮನಗರ ಜಿಲ್ಲೆ ಮತ್ತು ಮಾಗಡಿ ತಾಲೂಕಿನ ಮಾಗಡಿ ಕೋಟೆ ಮತ್ತು ಕಂದಕದ ಪ್ರದೇಶವು ರಾಜ್ಯ ಸಂರಕ್ಷಿತ ಸ್ಮಾರಕವಾಗಿದ್ದು ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಪರಸ್ಪರ ಇಲಾಖೆಯ ಕಾರ್ಯ ಪ್ರತಿ ಲಗತ್ತಿಸಲಾಗಿದೆ ಸರ್ಕಾರದ ಆದೇಶದ ರೀತಿಯ ಕರ್ನಾಟಕದ ಪ್ರಾಚೀನ ಮತ್ತು ಐತಿಹಾಸಿಕ ಸ್ಮಾರಕಗಳು ಮತ್ತು ಪುರಾತತ್ವ ಸ್ಥಳಗಳು ಮತ್ತು ಅವಶೇಷಗಳ ತಿದ್ದುಪಡಿ ಅಧಿನಿಮಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಯಾವುದೇ ಸ್ಮಾರಕಗಳಿಗೆ ಧಕ್ಕೆ ಮತ್ತು ವಿರೂಪ ಹಾಗೂ ಬದಲಾವಣೆ ಇತ್ಯಾದಿಗಳ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಎರಡು ವರ್ಷಗಳ ಕಾರಾಗೃಹ ಶಿಕ್ಷೆ ಮತ್ತು ಒಂದು ಲಕ್ಷ ದಂಡವನ್ನು ವಿಧಿಸಲಾಗುತ್ತದೆ ಎಂದು ಅವರ ಪ್ರತಿಯನ್ನು ಸಹ ಕಳಿಸಿದ್ದಾರೆ ಅದನ್ನೇ ಆ ವಿಚಾರಕ್ಕೆ ಬರ್ತಾ ಇದೆ ಇವರೆಲ್ಲ ಮಾಡಿದಾಗ ಏಕಾಏಕಿ ಬರದಿಕ್ಕೆ ಆಗೋದಿಲ್ಲ ಅವ್ರಿಗೂ ಕಾಲಾವಕಾಶಗಳು ಬೇಕು ಅದಕ್ಕೆ ಈಗ ಅವ್ರು ಹೇಳೋದ್ ಏನು ಅಂದ್ರೆ ಪುರಾತತ್ವ ಇಲಾಖೆ ಸಂಬಂಧಪಟ್ಟ ಈ ಒಂದು ಜಾಗ ಆಗಿದ್ರು ಅದಕ್ಕೆ ಸಂಬಂಧಪಟ್ಟ ಅನೇಕ ವ್ಯಾಪ್ತಿಯಲ್ಲಿ ವಲಯಗಳಿದೆ ಆ ವಲಯಗಳು ಬರಬೇಕು ಬೆಂಗಳೂರಿಂದ ಬರಬೇಕು ರಾಮನಗರದ ಡಿ ಸಿ ಅವರು ಬರಬೇಕು ತಹಸೀಲ್ದಾರ್ ಬರಬೇಕು ಪುರಸಭೆ ಮಾಡ್ತಾ ಇರೋದು ಪುರಾತತ್ವ ಇಲಾಖೆ ಸ್ಥಳೀಯ ಆಡಳಿತ ಅವರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ ಅವರನ್ನ ವಿಚಾರ ವಿಚಾರಿಸಲಾಗಿ ಅವನ್ನೆಲ್ಲ ಕೆಲಸ ಕಾರ್ಯಗಳು ಇಲಾಖೆಯಲ್ಲಿ ಸರ್ವೆ ಆಗಲ್ಲ ಎಲ್ಲರೂ ಒಂದು ನಿಗದಿಯಾದ ಸಮಯ ಕೊಟ್ಟರೆ ಇದನ್ನ ಅಳತೆ ಮಾಡಿ ಕೆಂಪೇಗೌಡರ ಏನು ಈ ಕೋಟೆಯ ಭಾಗ ಇದೆ ಅದಕ್ಕೆ ಒಂದು ಚೆಕ್ ಬಂದ್ ಮಾಡಿಕೊಡ್ತೀವಿ ಅನ್ನುವಂಥ ವಿಚಾರವನ್ನ ಇದು ಕೋಟೆ ಉಳಿಸ್ಕೋಬೇಕು ಇದು ಸಾರ್ವಜನಿಕರ ಸೊತ್ತಲ್ಲ ಇಲ್ಲಿ ರಾಜಕಾರಣಿಗಳ ಸೊತ್ತಲ್ಲ ಇದು ಪುರಾತತ್ವ ಇಲಾಖೆಗೆ ಪಟ್ಟಂತ ಇದನ್ನ ನಾವು ಉಳಿಸ್ಕೊಂಡಿಲ್ಲ ಅಂದ್ರೆ ಮಾಗಡಿ ಕೆಂಪೇಗೌಡನ್ನು ಇಡೀ ಪ್ರಪಂಚ ಅವ್ರ ಹೆಸರು ಹೇಳುವಾಗ ಪ್ರತಿಯೊಬ್ಬರು ಮಾಗಡಿ ಹೆಂಗಿದೆ ಆ ಕೆಂಪೇಗೌಡ ಹುಟ್ಟಿದ ಊರಂತೆ ಅಂತ ಸ್ಮರಣೆ ಮಾಡುವಾಗ ಮಾಗಡಿ ಇದ್ದಂತ ಕೋಟೆ ಕಂದಕಗಳನ್ನ ದೇವಸ್ಥಾನಗಳನ್ನ ಕೆರೆಗಳನ್ನ ನಾವು ಉಳಿಸ್ಕೊಳಕಾಗದಂತ ಒಬ್ಬ ಹೀನ ಸ್ಥಿತಿಗೆ ನಾವು ಮಾಗಡಿ ಬಂದಾಗ ಇದನ್ನ ಚರ್ಚೆ ಮಾಡದೆ ಇದು ಆಗಬಾರ್ದು ಇದರಿಂದ ಅನ್ಯಾಯ ಆಗಬಾರ್ದು ಇದನ್ನ ಉಳಿಸ್ಕೋಬೇಕು ಮುಂದಿನ ಪೀಳಿಗೆಗೆ ಇದು ಒಂದು ಕೋಟೆ ಅವಶೇಷಗಳ ಉಳಿಸ್ಬೇಕು ಅನ್ನೋದು ನಮ್ಮ ವಿಚಾರ ಅದರ ಜೊತೆಯಲ್ಲಿ ಇವತ್ತು ಕಂದಕದಲ್ಲಿ ಹಾಕಿರುವಂಥ ಮಣ್ಣನ್ನು ಹೊರಗೆ ತೆಗಿಸಬೇಕು ಈ ಒಂದು ಸಂಬಂಧಪಟ್ಟಂಥ ಕೆಂಪೇಗೌಡರ ಇತಿಹಾಸದಲ್ಲಿ ಎಲ್ಲಿ ಕುರುಹುಗಳಿವೆ ಅವೆಲ್ಲವನ್ನು ಒಂದು ಸಂಗ್ರಹಾಲಯನ ಮಾಡಿ ಇಲ್ಲಿ ಮಾಡಬೇಕು ಇಲ್ಲಿ ಒಂದು ಪ್ರವಾಸಿ ತಾಣ ಅಂದರೆ ಬಂದಂಥವರು ಒಂದು ಚೀಟಿಯನ್ನಾರು ಪಡೆದು ಒಳಗಡೆ ಕೋಟೆ ಒಳಗಡೆ ಹೋಗಿ ಇದು ಕೆಂಪೇಗೌಡರ ಕೋಟೆ ಅಂತೇಳಿ ಹರ್ಷವನ್ನು ವ್ಯಕ್ತಪಡಿಸುವಂಥ ಒಂದು ಕೇಂದ್ರ ಸ್ಥಾನವಾಗಬೇಕು ಅನ್ನೋದು ನಮ್ಮ ಉದ್ದೇಶ ಅದಕ್ಕೆ ಪುರಾತತ್ವ ಇಲಾಖೆಗಳು ಅದಕ್ಕೆ ಸಂಬಂಧಪಟ್ಟವರು ಆಸಕ್ತಿಯನ್ನು ತೋರಿಸಿದ್ದಾರೆ ಇಲ್ಲ ಇದನ್ನು ನಾವು ಉಳಿಸಿಲ್ಲ ಅಂದರೆ ಪ್ರಪಂಚನ ನಾವು ಏನು ಉಳಿಸೋಕ್ಕಾಗಲ್ಲ ಬೆಂಗಳೂರು ಕಟ್ಟದಂಥ ಪುಣ್ಯಾತ್ಮನ ಮಾಗಣಿಯನ್ನು ನಾಡಲ್ಲಿ ನಾವು ಅದನ್ನು ಮಾಡಲೇಬೇಕಾಗತ್ತೆ ಅನ್ನೋದು ಅವರ ಒಂದು ಆದೇಶನೂ ಇದೆ ಸಂತೋಷವೂ ಇದೆ ಅವ್ರಿಗೆ ವ್ಯಾಪ್ತಿಗೆ ಬರುವಂಥ ಸಮಯದಲ್ಲಿ ಬರ್ತೀವಿ ಅಂತ ಹೇಳಿದರೆ ಅದಕ್ಕೋಸ್ಕರ ನಾವು ನಿರಂತರ ಹೋರಾಟವನ್ನು ಮಾಡ್ತಾ ಇದ್ದೀವಿ ಇಷ್ಟೇ ಇದ್ರ ವಿಷಯ ಓಕೆ ಥ್ಯಾಂಕ್ ಯು